ಮಹಾಲಿಂಗೇಶ್ವರ ಕನಸಿನಾಗ ಏನಪ್ಪಾ ಅಂದ್ರೆ ಶಿವಾನೇ ಬರ್ತಿದ್ದ, ಮಾರ್ಗದರ್ಶನ ಮಾಡ್ತಿದ್ದ. ಅವತ್ತು ಹೇಳಿದ ಶಿವ, ಮಹಾಲಿಂಗ, ನಾನಿನ್ನ ಕಳಿಸಿಕೊಟ್ಟ ಕಾರ್ಯ ಇನ್ನ ಸಂಪನ್ನ ಆಗ್ಯದ, ನೀನು ಮಾಡಬೇಕಾದ ಎಲ್ಲಾ ಕಾರ್ಯವನ್ನ ಮಾಡಿಪ, ನನಗೆ ಸಂತೃಪ್ತಿ ಆಗ್ಯದ. ನೀನು ಮನಮುಟ್ಟಿ ಮಾಡಿದ ಕಾರ್ಯಗಳೆಲ್ಲವೂ ಭಕ್ತರನ್ನು ಉದ್ಧಾರ ಮಾಡ್ಯಾವ, ನನಗೆ ಬಹಳ ಸಂತೋಷ. ಇನ್ನ ನೀನು ನನ್ನ ಸನ್ನಿಧಿಗೆ ಬಾರಪ್ಪ, ನೀನು ನನ್ನನ್ನ ಕಾಣುವ ಕೂಡುವ ಸಮಯ ಬಂದದಪ್ಪ. ಅದಕ್ಕೆ ನಿನ್ನ ಆ ಒಂದು ಮರ್ತ್ಯದೊಳಗೆ ಭೂಮಿ ಒಳಗೆ ನಿನ್ನ ಕರ್ತವ್ಯವನ್ನ ಪೂರ್ಣ ಮಾಡಿ ಅದಕ್ಕೊಂದು ಮಂಗಲ ಹೇಳಿ ಬಂದು ಬಿಡು ಅಂತ ಶಿವನ ಅಪ್ಪಣೆ ಆಗ್ತದಂತ ಕನಸಿನ. ಮಹಾಲಿಂಗರ ಕನಸಿನೊಳಗೆ ಶಿವ ಅಪ್ಪಣೆ ಕೊಟ್ಟ, ಇನ್ನು ನಿನ್ನ ಕಾರ್ಯ ಮುಗಿತಪ್ಪ, ಆ ಜೀವನಕ್ಕೊಂದು ಮಂಗಲ ಹೇಳಿ ನನ್ನ ಸನ್ನಿಧಿಗೆ ಬಾ ಅಂತ ಹೇಳಿ. ಮಹಾಲಿಂಗೇಶ್ವರರು ಬೆಳಗಾಗಿ ಎದ್ದು ದಿನನಿತ್ಯದಂತೆ ತಮ್ಮ ಪೂಜಾ ಕಾರ್ಯವನ್ನೆಲ್ಲ ಮುಗಿಸ್ಕೊಂಡ್ರು. ಆನಂದವಾಗಿ ಬರುವ ಭಕ್ತರಿಗೆಲ್ಲ ದರ್ಶನ ಕೊಟ್ರು, ಆಶೀರ್ವಾದ ಮಾಡಿದ್ರು. ಮುಂದೆ ದಾರಿ ನೋಡಕತ್ತಾರ್ರಿ. ಒಮ್ಮೆ ಆ ಕಡೆ, ಒಮ್ಮೆ ಈ ಕಡೆ, ಒಮ್ಮೆ ಹಿಂದೆ, ಒಮ್ಮೆ ಮುಂದೆ ನೋಡ್ತಾ ಇದ್ದಾರೆ. ಅಲ್ಲಿ ಕೂತಿರೋ ಭಕ್ತರಿಗೆ ಯಾರು ನೋಡತ್ತಾರ, ಯಾರ ದಾರಿ ಕೈಯಾತ್ತಾರ ಅನ್ನೋದು ಗುರ್ತಾಗಲಿಲ್ಲ. ಮಹಾತ್ಮರ ಲಕ್ಷ್ಯ ಹೆಂಗೋ ಏನೋ ಗೊತ್ತಾಗುದಿಲ್ಲ. ಆ ಸಂದರ್ಭದೊಳಗೆ ಏನಾತಂದ್ರೆ ಆ ತಾಯಿ ಸಿದ್ದಾಯಿಯನ್ನ ನೋಡತ್ತಾರ್ರಿ ಅವರು, ಮಹಾಲಿಂಗೇಶ್ವರರು. ಸಿದ್ದಾಯಿ ಬರುವ ದಾರಿಯನ್ನ ನೋಡತ್ತಾರ. ಯಾಕಂದ್ರ ಮಹಾಲಿಂಗಪುರಕ್ಕೆ ಬಂದಾಗ ಸ್ವಾಗತ ಮಾಡಿದವರು ಯಾರು? ಸಿದ್ದಾಯಿ. ಸೇವೆ ಪ್ರಾರಂಭ ಮಾಡಿದಕ್ಕೆ ಯಾರು? ಸಿದ್ದಾಯಿ. ತನ್ನ ಅನನ್ಯ ಭಕ್ತಿಯಿಂದ ನಡ್ಕಂಡಾಕಿ ಸಿದ್ದಾಯಿ. ಆಕೆಯಿಂದ ಅವರ ಒಂದು ಏನಪ್ಪಾ ಕೀರ್ತಿ ಮತ್ತಷ್ಟು ಮಗದಷ್ಟು ಬೆಳೆದಿರ್ತಕ್ಕಂತಹದ್ದು. ಆ ಸಿದ್ದಾಯಿಯನ್ನ ನೆನಪು ಮಾಡಿಕೊಳ್ತಾ ಇದ್ರು. ಶಿವನೇ ಅಪ್ಪಣೆ ಮಾಡಿದ್ದ, ಯಾವ ಊರಿನೊಳಗೆ ನೀನು ಆ ಒಂದು ಚೈತ್ರ ಶುದ್ಧ ತ್ರಯೋದಶಿ ಒಳಗೆ ಚತುರ್ದಶಿ ಒಳಗೆ ನೀವು ಉಳಿದಿರ್ತೀಯೋ, ಚೈತ್ರ ಶುದ್ಧ ಚತುರ್ದಶಿಯ ದಿನ ಯಾವ ಊರೊಳಗೆ ನೀವು ಉಳಿದಿರ್ತೀಯೋ ಆ ಸಂದರ್ಭದೊಳಗೆ ಒಬ್ಬ ಶಿವಶರಣೆ ನಿನ್ನ ಸೇವೆಗೆ ಬರ್ತಾಳೆ. ಆ ಶಿವಶರಣೆ ನಿನ್ನ ಸೇವೆಯನ್ನ ಮನಮುಟ್ಟಿ ಮಾಡ್ತಾಳೆ. ಆ ಊರಿನೊಳಗೆ ನೀ ಉಳಿಬೇಕು, ಅದ ನಿನ್ನ ಕರ್ಮಭೂಮಿ. ನೀ ಬರುವಾಗ ಆಕೆಗೆ ತಿಳಿಸಿ ಹೊಳ್ಳಿ ಬಾ ಅಂತ ಶಿವ ಹೇಳಿದಂತೆ ಆಕೆ ದಾರಿ ಕಾಯಕತ್ತಾರ. ಆಕೆ ಬರುವಂತಹ ಸಂದರ್ಭವನ್ನು ನೋಡಿ ಆ ಸಿದ್ದಾಯಿಯನ್ನ ಕಂಡು ಆನಂದದಿಂದ ಆಶೀರ್ವಾದ ಮಾಡ್ತಾರೆ. ಅವ್ವ, ನನ್ನ ಕಾರ್ಯ ಇನ್ನ ಮುಗೀತು, ಶಿವ ಅಪ್ಪಣೆ ಕೊಟ್ಟಾನೆ, ನಾ ಇನ್ನ ಹೋಗ್ಬೇಕಾಗ್ಯದ, ನನ್ನ ಮರ್ತ್ಯದ ಕಾರ್ಯ ಮುಗ್ದದ ಅಂತ ಹೇಳಿದಾಗ ಆಕೆಗೆ ತ್ರಾಸ್ ಮಾಡಿಕೊಂಡ್ಲು, ದುಃಖ ಮಾಡ್ಕೊಂಡಡ್ರಿ. ಅಪ್ಪ ಗುರುವೇ, ನಮ್ಮನ್ನೆಲ್ಲ ನೀನು ಬೆನ್ನಿಗೆ ನಿಂತ ಕಾದಾವ, ನಮಗೆಲ್ಲ ಬದುಕಿನ ದಾರಿ ತೋರಿದಾವ, ನಮಗೆಲ್ಲ ಧರ್ಮ ಕಲಿಸಿದಾವ, ಸಂಸ್ಕಾರ ಕೊಟ್ಟು ಉದ್ಧಾರ ಮಾಡಿದಾವ, ನೀನಿನ್ನ ನಮ್ಮನ್ನು ಬಿಟ್ಟು ಹೊಕ್ಕಿ ಅಂದ್ರೆ ನಾವು ನಿಜವಾಗಿಯೂ ಅನಾಥ ಹಕ್ಕಿವಪ್ಪ. ತಂದೆ ತಾಯಿ ಹೋದ್ರೆ ಎಷ್ಟು ಅನಾಥ ಭಾವ ಕಾಡಿತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನೀ ನಮ್ಮನ್ನು ಬಿಟ್ಟು ಹೊಕ್ಕಿ ಅಂದ್ರೆ ನಮ್ಮ ಜೀವನಾನ ಅಂಧಕಾರದೊಳಗ ಮುಳುಗಿದಂಗ ಅನಾಥ ಭಾವ ನಮ್ಮನ್ನ ಸುಮ್ಮನೆ ಬಿಡುದಿಲ್ಲಪ್ಪ, ನನ್ನನ್ನು ನಿಮ್ ಹಿಂದ ತಗೊಂಡ್ ಬಂದ್ಬಿಡ್ತದ, ಅಷ್ಟು ತ್ರಾಸ್ ನಮ್ಗ ಆಕ್ಕದೆಪ್ಪ, ಹಿಂಗ್ಯಾಕ್ ಮಾಡ್ತೀಯಪ್ಪ, ನಮ್ಮನ್ನ ಯಾಕೆ ಬಿಟ್ಟು ಹೋಗ್ಬೇಕಪ್ಪ ಅಂತ ಪರಿ ಪರಿಯಾಗಿ ದುಃಖ ಮಾಡಿಕತ್ತಾಳಂತ.
ಅವಾಗ ಆ ತಾಯಿಗೆ ಸಮಾಧಾನ ಮಾಡಿ, ಅವ್ವ ಎಲ್ಲಾರು ಒಂದಿನ ಹೋಗೋಬೇಕಲ್ಲನ, ಹುಟ್ಟಿದ ಜೀವ ಸಾಯಕ ಬೇಕಲ್ಲೇನ, ಹಾಗಾಗಿ ಯಾವುದು ನಿಲ್ತದ ಜಗತ್ತಿನೊಳಗ? ಎಲ್ಲ ಜೀವ ಕುಲಕೋಟಿಗೆ ಸಾವು ಅನ್ನೋದು ಹುಟ್ಟುವಾಗಲೇ ಬೆನ್ನಿಗಂಟಿಕೊಂಡ ಬಂದಿರ್ತದವ. ಹಾಗಾಗಿ ನಮ್ಮ ಕಾರ್ಯ ಮುಗಿಸಿ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ ಆಕೆ, ಇದನ್ನ ನಾನು ಏನೂ ಹೇಳಲಿಕ್ಕಾಗದ ಮಾತು, ನಿಮ್ಮನ್ನ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಮಾತಾಡಿ ನೋಯಿಸಲಾರೆ, ನನಗೇನಪ್ಪಾ ಅಂತಂದ್ರೆ ನಿನ್ನ ಆಶೀರ್ವಾದ ಸದಾಕಾಲ ಬೇಕು, ನಿನ್ನ ಕುರುಹಾಗಿ ಏನಾದರೂ ಒಂದನ್ನು ನನಗೆ ಕೊಡಬೇಕು ಅಂತ ಪ್ರೀತಿಯಿಂದ ಭಕ್ತಿಯಿಂದ ಕೈವಡ್ಡಿ ಬೇಡಿದಾಗ ಮಹಾಲಿಂಗ ಸ್ವಾಮಿಗಳು ಏನ್ ಕೊಟ್ರಂತ್ರಿ? ತಮ್ಮ ಜಟಾದೊಳಗಿನ ಕೂದಲನ್ನ ತೆಗೆದು ಕೊಡ್ತಾರೆ. ಅವ್ವ, ನನ್ನ ಕುರುಹಾಗಿ, ನನ್ನ ನೆನಪಾಗಿ, ನನ್ನ ಸ್ಮರಣಾರ್ಥವಾಗಿ ಇದನ್ನು ತಗೋ ಅಂತ ತಮ್ಮ ಜಟೆ ಒಳಗಿನ ಕೂದಲವನ್ನು ತೆಗೆದು ಕೊಡ್ತಾರ. ಆ ತಾಯಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಅದನ್ನ ನೀನ ಅಂತ ತಿಳ್ಕೊತೀನಪ್ಪ, ಜಟ ಅಂತ ತಿಳ್ಕೊಳ್ಳುದಿಲ್ಲ, ನಾನು ಈ ಜಟವನ್ನ ನೀನ ಅಂತ ತಿಳ್ಕೊಂಡು ಪೂಜಾ ಮಾಡ್ಕೋತ ಹೊಕ್ಕಿನಪ್ಪ, ನಿನ್ನ ಆಶೀರ್ವಾದ ಯಾವಾಗ್ಲೂ ಇರ್ಲಿಯಪ್ಪ ಅಂತ ಬೇಡ್ಕೋತಾಳ. ಮಹಾಲಿಂಗ ಸ್ವಾಮಿಗಳು ಎಲ್ಲಾ ಭಕ್ತರಿಗೆ ಆಶೀರ್ವಾದ ಮಾಡಿ ಅವರು ಉಳಿದಂತಹ ಆ ಏನ್ ಜಾಗ ಇತ್ತು ಚನ್ನಗಿರಿಯ ಭಾಗ, ಅಲ್ಲಿ ಅವರು ತಪಸ್ಸು ಮಾಡಿದ ಜಾಗದೊಳಗೆ ಅದ ಕೋಲಿ ಒಳಗೆ ಒಳಗ ಹೋಗಿ ಬಾಗಲ ಹಾಕೋತಾರೆ. ಕೊನೆಯ ದರ್ಶನ ಕೊಟ್ಟು ಬಾಗಲ ಹಾಕೊಂಡ್ರೆ ಕೊನೆಗೆ ಭಕ್ತಾದಿಗಳೆಲ್ಲ ಅಲ್ಲೇ ಕೂತ್ಕೊಂಡು ಶಿವನಾಮ ಸ್ಮರಣೆಯನ್ನ ಮಾಡ್ತಾ ಹೋಗ್ತಾರೆ. ಅಖಂಡ ಶಿವನಾಮ ಸ್ಮರಣೆಯನ್ನ ಮಾಡ್ಕೋತ ಕೂಡ್ತಾರೆ. ಒಳಗಡೆ ಬಾಗ್ಲ ಹಾಕೊಂಡು ಉಳಿದಂತಹ ಮಹಾಲಿಂಗ ಸ್ವಾಮಿಗಳಿಗೆ ಏನಾತು ಅಂದ್ರೆ ಯಾರಿಗೂ ಗುರ್ತಾಗಲಿಲ್ಲ, ಏನಾತು ಏನಿಲ್ಲೋ ಅಂತ ಒಂದೇ ಉಸಿರಿನೊಳಗೆ ಓಂ ನಮಃ ಶಿವಾಯ ಮಂತ್ರ ಸ್ಮರಣೆ ಒಳಗೆ ಕೂತ್ಕೊಂಡಾರೆ. ಒಳಗಿರುವ ಮಹಾಲಿಂಗೇಶ್ವರರು ಲಿಂಗ ಪೂಜಾ ನಿರತರಾಗಿ ಆ ಅಂಗೈಯೊಳಗಿಡದ ಲಿಂಗವನ್ನ ಕಂಗಳ ತುಂಬ ನೋಡ್ಕೋತ ಶಿವಸ್ಮರಣೆಯನ್ನ ಮಾಡ್ಕೋತ ಲಿಂಗದೊಳಗೆ ಬೆರೆತು ಬಿಡ್ತಾರ. ತಮ್ಮ ಜೀವವನ್ನ ಲಿಂಗದೊಳಗ ಐಕ್ಯ ಮಾಡಿಕೊಳ್ತಾರ ಅನ್ನುವಂಥದ್ದು. ಲಿಂಗವೆನ್ನೆ ಲಿಂಗೈಕ್ಯವೆನ್ನೆ ಸಂಘವೆನ್ನೆ ಸಮರಸವೆನ್ನೆ ನೀನೆನ್ನೆ ನಾನೆನ್ನೆ ಚನ್ನ ಮಲ್ಲಿಕಾರ್ಜುನ ಲಿಂಗದೊಳಗೆ ಘನ ಲಿಂಗೈಕ್ಯವಾದ ಬಳಿಕ ಏನು ಎನ್ನೆ ಅಂತ ಹೇಳುವ ಹಾಗೆ ಇವರು ಕೂಡ ಲಿಂಗದೊಳಗೆ ಬೆರೆತು ಬಿಡ್ತಾರೆ, ಲಿಂಗೈಕ್ಯರಾಗುತ್ತಾರೆ. 3 ದಿನಗಳ ನಂತರ ಭಕ್ತಾದಿಗಳು ಗುರುಗಳು ಒಳ ಹೋಗಿ ಹಾಕೊಂಡ ಬಾಗಲನ್ನು ನೋಡ್ಬೇಕು ತೆರೆದು ಅಂತ ಅಷ್ಟೇ ಭಯದಿಂದ ಭಕ್ತಿಯಿಂದ ಬಾಗ್ಲ ತೆರೆದ್ರೆ ಅಲ್ಲಿ ಮಹಾಲಿಂಗ ಸ್ವಾಮಿಗಳಿಲ್ಲ, ಮಹಾಲಿಂಗ ಸ್ವಾಮಿಗಳಿಲ್ಲ. ಅಲ್ಲಿ ಏನು ಕಂಗೊಳಸಾಕತ್ತಿತ್ತು ಅಂದ್ರೆ ಒಂದು ಶಿವಲಿಂಗ ಕಂಗೊಳಸಾಕತ್ತಿತ್ತಂತ.
ಲಿಂಗದ ರೂಪದೊಳಗೆ ಮಹಾಲಿಂಗರು ಅಲ್ಲಿ ಸ್ಥಾಪನೆಗೊಂಡಾರ. ಅದನ್ನ ನೋಡಿ ಸಾಷ್ಟಾಂಗ ನಮಸ್ಕಾರ ಎಲ್ಲಾರು ಸಾಷ್ಟಾಂಗ ನಮಸ್ಕಾರ ಹಾಕಿ ಹೂಮಳೆ ಸುರಿದು ಜೈಕಾರ ಮಾಡ್ತಾರ. ಜೈ ಮಹಾಲಿಂಗೇಶ್ವರ, ಜಯ ಜಯ ಮಹಾಲಿಂಗೇಶ್ವರ ಅಂತ ಎಲ್ಲರೂ ಕೊಂಡಾಡಿ ಮಹಾಮಂಗಲವನ್ನ ಮಾಡ್ತಾರ ಅನ್ನುವಂತಹದ್ದು ಬರ್ತದೆ. ಅಂದಿನಿಂದ ಆ ಕ್ಷೇತ್ರ ಮಹಾಲಿಂಗಪುರ ಕ್ಷೇತ್ರವಾಗಿ ಬೆಳಕೊಂಡು ಬರ್ತದೆ. ಇಂದಿಗೂ ಕೂಡ ಆ ಕ್ಷೇತ್ರ ಜಾಗೃತ ಕ್ಷೇತ್ರ ಅಂತ ಭಕ್ತಾದಿಗಳೆಲ್ಲ ನಂಬಿಕೊಂಡಾರ. ಮುಂದೇನಪ್ಪಾ ಅಂತಂದ್ರೆ ತಮ್ಮ ಭಕ್ತಿಯನ್ನ ಸಲ್ಲಿಸ್ತಾರೆ. ಸಿದ್ದಾಯಿ ಪಡ್ಕೊಂಡಂತ ಜಟ ಇವತ್ತಿಗೂ ಪೂಜೆ ಆಗ್ತದೆ, ಜಟಾಭಿಷೇಕವನ್ನ ಮಾಡ್ಲಾಗ್ತದೆ. ಭಕ್ತಾದಿಗಳೆಲ್ಲ ತಮ್ಮ ಇಷ್ಟಾರ್ಥಗಳು ಈಡೇರಬೇಕು ಅಂದ್ರೆ ಜಟಾಭಿಷೇಕ ಮಾಡಿಸಿ ಮಹಾಲಿಂಗ ಸ್ವಾಮಿಗೆ ಪೂಜಾಭಿಷೇಕಗಳನ್ನು ಮಾಡಿಸಿ ಪ್ರಸಾದ ಮಹಾದಾಸೋಹವನ್ನ ಮಾಡಿಸುವ ಮೂಲಕ ತಮ್ಮ ಒಂದು ಸೇವೆಯನ್ನ ಸಲ್ಲಿಸ್ಕೋತ ಬಂದಾರ. ಎಷ್ಟು ಭಯಭಕ್ತಿ ಅಂತಂದ್ರೆ ಮಹಾಲಿಂಗಪುರದೊಳಗೆ ಬಹುಶಃ ನಮ್ಮ ಸುತ್ತಮುತ್ತ ಯಾವ ಊರಾಗೂ ಅಷ್ಟು ಪದ್ಧತಿ ಇಲ್ಲ, ಮಹಾಲಿಂಗಪುರದಾಗ ಅಷ್ಟು ಪದ್ಧತಿ ಆಚರಣೆಗಳದಾವ ಅಂತ ನೋಡ್ತೀವಿ. ಸೋಮವಾರಕ್ಕೊಮ್ಮೆ ಕಪ್ಪ ಕಡಿ ಮುಟ್ಟುದಿಲ್ಲ. ಮುಸ್ಲಿಮರಾದ್ರೂ ಕೂಡ, ಮುಸಲ್ಮಾನ ಬಾಂಧವರು ಕೂಡ, ಇಸ್ಲಾಂ ಬಾಂಧವರು ಕೂಡ ತಿನ್ನೋದಿಲ್ಲ ಅಂತ ನೋಡ್ರಿ, ಖಾನಾವಳಿ ಸಹಿತ ಬಂದಾಕವಂತ. ಮುಂದೆ ಏನಪ್ಪಾ ಅಂದ್ರ ಅಲ್ಲೆಲ್ಲ ವ್ರತ ನೇಮಗಳು ಎಷ್ಟು ಆಚರಣೆ ಆಗ್ತಾವ. ತ್ರಿಕಾಲ ಪೂಜೆ ಮಹಾಲಿಂಗೇಶನಿಗೆ ಆಗ್ತದೆ. ಆ ಬಸವ ತೀರ್ಥದ ನೀರನ್ನೆಲ್ಲರೂ ಪವಿತ್ರ ಅಂತ ತಮ್ಮ ಮೈ ಮೇಲೆ ಹಾಕೊಳ್ತಾರೆ. ಜಾತ್ರೆಯನ್ನು ಎಷ್ಟು ಸಡಗರದಿಂದ ಮಾಡ್ತಾರೆ. ಚನ್ನಗಿರಿ ಒಳಗೆ ಎಂತ ದಾಸೋಹವನ್ನ ಮಾಡ್ತಾರೆ. ಹೀಗೆ ಅಲ್ಲಿಯ ಸಂಪ್ರದಾಯ, ಅಲ್ಲಿಯ ಒಂದು ಪದ್ಧತಿ, ಆಚಾರ ವಿಚಾರಗಳು ಇವತ್ತಿನವರೆಗೆ ಅನೂಚಾನವಾಗಿ ನಡ್ಕೊಂಡು ಬಂದು ಭಕ್ತಾದಿಗಳಿಗೆಲ್ಲ ಉದ್ಧಾರ ಮಾಡುವಂತಹ ಕಾರ್ಯವನ್ನ ಸ್ವತಃ ಮಹಾಲಿಂಗೇಶನೇ ನಿಂತು ಮಾಡಿಸ್ತಾ ಇದ್ದಾನೆ ಅನ್ನುವಂತಹದ್ದು. ಅಂತ ಮಹಾಲಿಂಗ ಸ್ವಾಮಿಗಳ ಆ ಅನನ್ಯ ಚೇತನಕ್ಕೆ, ಮಹಾಚೇತನಕ್ಕೆ ನಾವೆಲ್ಲ ಭಕ್ತಿಯಿಂದ ನಮಸ್ಕಾರ ಮಾಡಿ ಅವರ ಚರಿತ್ರೆಗೆ ಮಹಾಮಂಗಲವನ್ನು ಹೇಳೋಣ. ಜಯ ಮಂಗಲಂ, ಜೈ ನಮಃ ಪಾರ್ವತೇ ಶಿವ, ಹರ ಹರ ಮಹಾದೇವ.